ಮುಗಿಸಮ್ಮ ಕತೆನ.
Thank you ಮಕ್ಕಳೇ. ನೀವು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಸೈಡ್ ಹಚ್ಕೊಳ್ಳಿ. ಒಂದು ಊರಲ್ಲಿ ಒಬ್ಬ ರಾಜ ಇದ್ದ. ಅವನು ನಡ್ಕೊಂಡು ಹೋಗ್ಬೇಕಾದ್ರೆ ಸುಸ್ತಾಗಿರುತ್ತೆ. ಆಮೇಲೆ ತಲೆ ಎಲ್ಲ ಗಲೀಜಾಗಿರುತ್ತೆ. ಆಮೇಲೆ ಒಂದು ಅರಮನೆ ಇರುತ್ತೆ. ಅಲ್ಲಿ ಒಂದು ತೋಳ ಮತ್ತು ಚಿರತೆ ಇತ್ತು. ಅದು ಆಶ್ಚರ್ಯ ಆಗುತ್ತೆ. ಹ್ಞೂ, ಅವ್ನು ಸುಸ್ತಾಗಿದ್ಯಾ, ಮನೆ ಕೂತ್ಕೊಳ್ಳಿ ಅಂತ ಹೇಳ್ತಾರೆ ಇಬ್ರು. ಆಮೇಲೆ ಚಿಕ್ಕ ನೀವು ನನಗೆ ಯಾಕೆ ಹೇಳ್ತೀರಾ, ನಾವೇ ನಿಂಗೆ ಬಿ ಮಾಡ್ತೀವಿ ಬಿಡಿ ಅಂತ ಹೇಳ್ತಾರೆ ತೋಳ ಮತ್ತೆ ನಡ್ಡಿ ಹುಲಿ. ಆಮೇಲೆ ಆಶ್ಚರ್ಯ ಆಗುತ್ತೆ ರಾಜಗೆ, ಹಾಂ ಶಕ್ತಿಶ ಅಂತ ಹೇಳ್ತಾರೆ. ಆಮೇಲೆ ಒಂದು ರಾಕ್ಷಸ ಇತ್ತು, ದೆವ್ವ ಇತ್ತು. ಆಮೇಲೆ ಅದು ನಡ್ಕೊಂಡು ಬರುವಾಗ ಒಂದು ಒಂದು ಅಕ್ಕ ಇದ್ಲು. ಅವಳು ಚಿಕ್ಕವಳಿದ್ಲು. ಅವರನ್ನ ಅಂಬತ ಮೇಯ್ಸಕ್ಕೆ ಹೋಗ್ತಿದ್ದ. ಅವ್ರ ತಂಗಿನೂ ಕರ್ಕೊಂಡು ಹೋಗ್ತಿದ್ದ. ಆಮೇಲೆ ಒಂದು ಹಿತ್ತು ಇರತ್ತೆ ಅಲ್ಲಿ. ಆಮೇಲೆ ನಾನು ಹಿತ್ತೇ ಅಲ್ಲ, ನಾನು ನಾನು ಸಿಮೆಚಿ ಅಂತ ಹೇಳ್ಬಿಡತ್ತೆ ಹಿತ್ತು. ಆಮೇಲೆ
ಹಿತ್ತು ಅಂದರೆ
ಕ್ಯಾಟು
ಕ್ಯಾಟಾ? ಹ್ಞೂ.
ಹಿತ್ತಲ್ಲ ನಾನು ಅಂತ ಹೇಳತ್ತೆ ಕ್ಯಾಟು. ಆಮೇಲೆ ಅದು ದೊಡ್ಡದಿರತ್ತೆ, ಪಾರಿವಾಳ ತಿನ್ನತ್ತಲ್ಲ ಹಂಗಿರತ್ತೆ, ದಪ್ಪದು ಹೊತ್ತಿ ಹಿಂಗಿರತ್ತೆ, ದಪ್ಪದು ದುಮ್ಮ ಥರ ದುಮ್ಮ ಇರತ್ತೆ. ಆಮೇಲೆ ಯಾರು ನೀನು, ನಾನು ತಿಂತೇನೆ ನಿನ್ನ ಹಮ್ ಅಂತ ತಿನ್ಬಿಡುತ್ತೆ. ಆಮೇಲೆ ಒಂದು ಗುಬ್ಬಚ್ಚಿ ಮನೆ ಕಾಣ್ತತೆ. ಆಮೇಲೆ ನೀನ್ ಯಾರು, ನಾ ತಿಂತೇನೆ ಅಂತ ಆಶ್ಚರ್ಯ ಆಗುತ್ತೆ ಗುಬ್ಬಿ. ಆಮೇಲೆ ಊರ್ ಬಂದ್ಬಿಟ್ಟೆ ಅರಮನೆಗೆ. ರಾಜ ರಾಜ ಒಂದು ರಾಕ್ಷಸ ಬರ್ತಿದೆ, ಬಾ ಬೇಗ, ಒಂದು ಚಿಮಚಿ ಬರ್ತಿದೆ ನನ್ನ ತಿನ್ನಕ್ಕೆ, ಬಾ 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 ಬೇಗ, ತ್ರಿಶೂಲ ತಗೊಂಡು ಇಲ್ಲಿ ಬರ್ತೀನಿ ಅಂತ ಹೇಳತ್ತೆ ಒಂದು ಹಕ್ಕಿ. ಆಮೇಲೆ ಗುಬ್ಬಚ್ಚಿ ಹಕ್ಕಿ ಏನೆಲ್ಲ ಬನ್ನಿ ಬೇಗ, ಯಾರೆಲ್ಲ ಕಳ್ ಆಶ್ಚರ್ಯ ಆಗತ್ತೆ ನಮಗೆ, ಆಶ್ಚರ್ಯ. ಆಮೇಲೆ ಒಂದು ಒಂದ್ ದಿವಸ ಕಾಗೆ ಮತ್ತು ಗುಬ್ಬಚ್ಚಿ ಇರತ್ತೆ.
ರಾಜ ಏನ್ ಮಾಡ್ತಾನೆ ರಾಕ್ಷಸಕ್ಕೆ?
ಆಯ್ತು. ಆಮೇಲೆ ಒಂದ್ ದಿವಸ ಕಾಗೆ ಮತ್ತು ಗುಬ್ಬಚ್ಚಿ ಇರ್ತಾನೆ. ಅದು ದೆವ್ವನ ಹತ್ರ ಹೋಯ್ತು. ಆಮೇಲೆ ಯಾರು ನೀವಿಬ್ರು, ನೀನೇನ ಬಂದಿದೆ ಇವತ್ತು, ನಾನು ತಿಂತೇನೆ, ಎಷ್ಟು ದೊಡ್ಡದಾಗಿ ನಾನು ಕಾಗೆ ರಾಜ, ನೀನು ತಿಂತೇನೆ, ಗುಬ್ಬಚ್ಚಿನೂ ನಂಗೆ ಶಕ್ತಿ ಅಂತ ಇಟ್ಕೊಂಡ್ಬಿಟ್ಟೆ ತಿನ್ನುತ್ತೆ ಕಾಗೆ ಮತ್ತು ಹಕ್ಕಿ. ಆಮೇಲೆ ಒಂದೇ ದಿವಸದಿಂದ ಕಾಗೆ ಮತ್ತು ಹಕ್ಕಿ ಫ್ರೆಂಡ್ಸ್ ಆಗಿರ್ತಾರೆ. ಆಮೇಲೆ ಅವರು ತೋಟಕ್ಕೆ ಹೋಗ್ಬೇಕಾದ್ರೆ ಒಂದು ದೆವ್ವ, ನಾನು ನಾನು ನಾವಿಬ್ರು ಫ್ರೆಂಡ್ಸ್ ಆಗಿದ್ದೀವಿ, ನಾನು ಹುಲಿ ರಾಜ, ನಾನು ಇಲ್ಲ ನಾನು ಹೆಂಡತಿ, ದೆವ್ವ ಎಷ್ಟು ದೊಡ್ಡೊಳಗಿದ್ದೀನಿ, ನಾನದು ಹುಡುಗ, ಏ ಹೋಗ ನೀನು ಅಂತ ಬರ್ತಾನೆ. ಒಂದೊಂದು ಅವರಮ್ಮ ಯಾರಿದೋ ನಾನು ದೆವ್ವ ಹಾಕ್ತೀನಿ, ನನ್ನ ಮಗನ ತಿನ್ಬೇಡ, ನಾನು ದೆವ್ವ ಹಾಕ್ತೀನಿ ಅಂತ ಸಾಯಿಸ್ಬಿಡ್ತಾರೆ ಅವರಿಬ್ರು ಅವರಮ್ಮ. ಆಮೇಲೆ ಖುಷಿಯಿಂದ ನೋಡ್ಕೋತಿರ್ತಾರೆ ಅವರಮ್ಮ ಅವನ್ನ. ಆಮೇಲೆ ಒಂದು ಊರಲ್ಲಿ ಒಂದು ಮರಿಗಳಿರ್ತವೆ ಪ್ರಾಣಿಗಳು. ಆಮೇಲೆ ಸೊ ಒಂದು ಆಶ್ಚರ್ಯಾಗಿ ರಾಜ ಇರ್ತಾನೆ. ಅರಮನೆಗೆ ಹೋಗಿ, ರಾಜ ರಾಜ ನಮಗೆ ಹೆಳಂಬಾದು, ನಮ್ಮಮ್ಮ ಸಾಯಿ ಸಾಯ್ತಿದ್ದಾರೆ ಅಂತ ಹೇಳ್ತಾರೆ. ಅಲ್ಲೊಂದು ಆನೆ ಇರುತ್ತೆ, ಆನೆ ಬರುತ್ತೆ, ಯಾರು ನಿನ್ ಯಾರಂತ ಹೇಳ್ತಾರೆ. ಆಮೇಲೆ ಆನೆ ಬಂದು ಹೇಳತ್ತೆ, ಒಂದು ಸ್ನೇಹಿತರು ಬಂದು ಹೇಳ್ತಾರೆ, ಆನೆ ಸ್ನೇಹಿತರು. ಆಮೇಲೆ ಅದಕ್ಕೆ ಆನೆ ಸ್ನೇಹಿತರು ಆನೆ ಮತ್ತು ಸ್ನೇಹಿತರು, ಆನೆ ಸ್ನೇಹಿತರು ಆಮೇಲೆ ಆನೆ ತುಂಬ ಕೆಟ್ಟರು ಇದ್ರು. ಅವಾಗ ಫ್ರೆಂಡ್ಸು ಯಾರು ನೀವು ಇಲ್ಲಿಗೆ ಯಾಕೆ ಬಂದಿದ್ದೀರಾ ಅಂತ ಹೇಳ್ಬತ್ತೆ. ಆಮೇಲೆ ಒಂದು ದೇಶದಿಂದ ಗುಬ್ಬಚ್ಚಿ ಮತ್ತು ಒಂದು ಕಾಡರಾಣಿ ಫ್ರೆಂಡ್ಸ್ ಆಗಿರ್ತಾರೆ. ಅವರಿಬ್ರು ಏನು ಮಾಡಕ್ ಹೋಗಿರ್ತಾರೆ ಅಂದರೆ, ಆನೆಗೆ ಆನೆ ತೋಟಕ್ಕೆ ಹೋಗಿರ್ತಾರೆ. ಆಮೇಲೆ ಆನೆ ನೋಡಿ, ಯಾರು ನೀವು, ನನ್ನ ತೋಟಕ್ಕೆ ಯಾಕೆ ಹೋಗ್ತಿದ್ದೀರಾ ಅಂತ ಹೇಳ್ತಾರೆ. ಸ್ವಲ್ಪ ನಮ್ಮ ಅಮ್ಮ ಕ್ಯಾರೆಟ್ ಬೇಕಂತೆ, ಸೌತೆಕಾಯಿ ಬೇಕಂತೆ, ಅದು ಹಾಡಲ್ಲ ಅಂತ ಹಾಡಲ್ಲ ಅಂತ ಹೋಗ್ತವೆ. ಆಮೇಲೆ ಹಾಡೋಗ್ತಾ ಇರ್ತಾರೆ ಸೌತೆಕಾಯಿ ಕ್ಯಾರೆಟ್ ತಿನ್ಕೊಂಡು. ಆಮೇಲೆ ಒಂದು ಸೌತೆಕಾಯಿ ಕ್ಯಾರೆಟ್ ತಗೊಂಡು ಹೋಗ್ಬಿಡ್ತಾರೆ. ಆಮೇಲೆ ನನ್ನ ಹತ್ರ ಇದ್ದಾವೆ ಸೌತೆಕಾಯಿ ಮತ್ತು ಕ್ಯಾರೆಟು, ಚಿಕ್ಕದು ತಗೊಂಡಿದ್ದೀವಿ, ದೊಡ್ಡದು ತಗೊಂಡಿದ್ದೀವಿ ಏ ಅಂತ ಹೋಗ್ಬಿಡ್ತೇವೆ ಓಡಿ. ಅವರಮ್ಮ ಆಮೇಲೆ ಯಾ ಅಮ್ಮ ಯಾಕೆ ಯಾಕೆ ಒಂದು ಬಂದು ಒಂದು ರಾಜ್ಯ ಇತ್ತು, ಒಂದು ಕಾಡ್ ರಾಜ್ಯ ಹಣದು. ಆಮೇಲೆ ಹೋಗಿ ಆಶ್ಚರ್ಯ ಆಯಿತು ಅಂತ ಹೇಳ್ತಾರೆ ನಾವಿಬ್ರು. ಆಮೇಲೆ ಒಂದು ದೇಶದಿಂದ ಆಮೇಲೆ ಏನಾಗುತ್ತಂದ್ರೆ
ಕ್ಯಾರೆಟ್ ತಿಂತಾರಲ್ವಾ, ಅವ್ರ ಅಮ್ಮನ ಕೊಡ್ತಾರೆ ಕ್ಯಾರೆಟು ಸೌತೆಕಾಯಿ ತಿಂತಾರೆ.
ಆಮೇಲೆ ಒಂದು ದೇಶದಿಂದ ಅವರು
ಹ್ಞೂ ಸಾಕಮ್ಮ,
ಒಂದು ಒಂದು ಚಿಪ್ ಚಿಪ್ ಅಂತ ಹೋಗ್ತೈತೆ ಗಾಡೀಲಿ.
ಮುಗಿಸಮ್ಮ ಕತೆನ.
ಆಮೇಲೆ ಒಂದು ಕಾಂತರ ಒಂದು ಕಾಂತರ ದೆವ್ವ ಬರುತ್ತೆ. ಆಮೇಲೆ ಎಲ್ಲರೂ ಓಡೋಗ್ಬಿಡ್ತಾರೆ ಜನರೆಲ್ಲ.